ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಸಮೀಪದ ಧರ್ಮಸ್ಥಳವೆನ್ನುವಂತಹ ಕುಗ್ರಾಮದಲ್ಲಿ ವಿದ್ಯಾರ್ಥಿನಿ ಸೌಜನ್ಯಾಳನ್ನು ಬಹಳ ಭೀಕರವಾಗಿ, ಬೀಭತ್ಸಕರ ರೀತಿಯಲ್ಲಿ ದಂಡುಪಾಳ್ಯ ಶೈಲಿಯಲ್ಲಿ ಹತ್ಯೆಗೈಯಲಾಯಿತು. ಈ ಸೌಜನ್ಯಳ ಸಾವಿನ ನ್ಯಾಯಕ್ಕಾಗಿ ಹೋರಾಟದ ಮುಂಚೂಣಿಯಲ್ಲಿರುವಂತಹ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಅವರ ಪೋಷಕರಿಗೆ ಬೆಂಬಲವಿತ್ತಿದ್ದಾರೆ. ವಿದ್ಯಾರ್ಥಿನಿ ಸೌಜನ್ಯಾಳ ನ್ಯಾಯಕ್ಕಾಗಿ ಶ್ರಮಿಸುತ್ತಿರುವಂತಹ ಕೆಲವೊಂದು ಮಾಧ್ಯಮಗಳಿಗೆ ಈಗ ಹೋರಾಟದ ವಿಡಿಯೋಗಳನ್ನು ಪ್ರಸಾರ ಮಾಡದಂತೆ ಸ್ಟೇ ತರಲಾಗುತ್ತಿದೆ. ಈ ಹೋರಾಟಕ್ಕೆ ತಮ್ಮ ಪೂರ್ಣ ಬೆಂಬಲವನ್ನು ಸೌಜನ್ಯಾಳ ಮನೆಯವರು ನೀಡುವುದರ ಜೊತೆಗೆ ತಮಗೆ ಬೆಂಬಲವಾಗಿ ನಿಂತಿರುವಂತಹ ಎಲ್ಲ ಚಾನೆಲ್ಗಳಲ್ಲಿ ತಮ್ಮ ನಿವೇದನೆಗಳನ್ನು ಪ್ರಸಾರ ಮಾಡಬೇಕಾಗಿ ಕೂಡ ವಿನಂತಿಸಿಕೊಂಡಿದ್ದಾರೆ. ಈ ಬಗ್ಗೆ ಸೌಜನ್ಯಾಳ ತಾಯಿ ಕುಸುಮಾವತಿಯವರು ತಮ್ಮ ಅಭಿಪ್ರಾಯವನ್ನು ಯಾವ ರೀತಿಯಲ್ಲಿ ವ್ಯಕ್ತಪಡಿಸುತ್ತೀರಿ?
ನಾನು ಕುಸುಮಾವತಿ ಗೌಡ, ಸೌಜನ್ಯಳ ತಾಯಿ. ಮಾಧ್ಯಮದ ಅಣ್ಣ ತಮ್ಮಂದಿರುಗಳಲ್ಲಿ ಹಾಗೆ ಮಾಧ್ಯಮದ ಹಿರಿಯರಿಗೆ ನಾನೊಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ನನ್ನ ಮಗಳಾದ ಸೌಜನ್ಯ ಗೌಡ ವಿದ್ಯಾರ್ಥಿನಿಯಾಗಿದ್ದಳು SDM ಕಾಲೇಜಿನ.
ಸಾಮೂಹಿಕ ಅತ್ಯಾಚಾರ ಆಗಿ 12 ವರ್ಷ ಆದರೂ ಆರೋಪಿಗಳನ್ನು ಪತ್ತೆ ಹಚ್ಚಿಲ್ಲ. ನನ್ನ ಮಗಳ ಅತ್ಯಾಚಾರ ಕೊಲೆ ಮಾಡಿದವರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ನಾವು 11-12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇವೆ. ಸಾರ್ವಜನಿಕರು ಕೂಡ ಸೌಜನ್ಯಳಿಗೆ ನ್ಯಾಯ ಸಿಗಬೇಕೆಂದು ಆಗ್ರಹ ಪಡೆಯುತ್ತಾ ಇದ್ದಾರೆ. ನನ್ನ ಮಗಳ ಒಂದು ಫೋಟೋ ಹಾಗೆ ಹೆಸರುಗಳನ್ನು ಮೀಡಿಯಾಗಳಲ್ಲಿ ಎಲ್ಲ ಚಾನೆಲ್ಗಳಲ್ಲಿ ಹಾಕಲಿಕ್ಕೆ ನಮ್ಮ ಏನು ಅಭ್ಯಂತರ ಇಲ್ಲ. ನಾವು ಇಡೀ ಕುಟುಂಬಸ್ಥರು ಕೂಡ ಮಗಳ ಒಂದು ಫೋಟೋ ಹಾಕಲಿಕ್ಕೆ ನಾವು
ಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ.
ಇದೀಗಲೇ ಅದಕ್ಕೆ ಸಂಬಂಧಪಟ್ಟ ಪ್ರಮಾಣ ಪತ್ರವನ್ನು ಕೊಟ್ಟಿರುತ್ತೇನೆ.
ಹಾಗಾಗಿ ಎಲ್ಲ ಮಾಧ್ಯಮದಲ್ಲಿ ನನ್ನ ಅಕ್ಕನ ನ್ಯಾಯಪರ ಹೋರಾಟದ ಪ್ರಸಾರವನ್ನು ಮಾಡಬೇಕಾಗಿ ನಮ್ಮ ಹಾಗೂ ಹೋರಾಟಗಾರರ ಪರವಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ.
ಸೌಜನ್ಯ ಪರ ಹೋರಾಟಕ್ಕೆ ಕೈ ಜೋಡಿಸಿರುವಂತಹ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಸೌಜನ್ಯಳ ತಾಯಿ ಹಾಗೂ ಅವರ ಕುಟುಂಬಸ್ಥರು ಕೂಡ ವಿನಂತಿ ಮಾಡಿಕೊಂಡಿದ್ದಾರೆ. ಏನಂದ್ರೆ, ತಮ್ಮ ಮಗಳ ಹೆಸರು ಹಾಗೂ ಅವಳ ಭಾವಚಿತ್ರಗಳನ್ನು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಪ್ರಸಾರ ಮಾಡಿ ಅವರಿಗೆ ಕೂಡಲೇ ನ್ಯಾಯ ದೊರಕಿಸಿಕೊಡಬೇಕೆನ್ನುವಂತಹ ಅವರ ಆಶಯವನ್ನು ವ್ಯಕ್ತಪಡಿಸುವುದರೊಂದಿಗೆ ಅವರು ಅಫಿಡವಿಟ್ ಮೂಲಕ ಸ್ಟ್ಯಾಂಪ್ ಪೇಪರ್ನಲ್ಲಿ ಅವರು ಪ್ರಮಾಣ ಪತ್ರವನ್ನು ಕೂಡ ಕೊಟ್ಟಿರುವಂತಹ ಬಗ್ಗೆ ಕೂಡ ಸೂಚನೆಗಳನ್ನು ಕೂಡ ನೀಡಿದ್ದಾರೆ. ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಸೌಜನ್ಯ ಪರ ಹೋರಾಟಕ್ಕೆ ಕೈ ಜೋಡಿಸುವುದರೊಂದಿಗೆ ಅವರಿಗೆ ನ್ಯಾಯಕ್ಕಾಗಿ ಪೂರ್ಣವಾದಂತಹ ಬೆಂಬಲ ನೀಡಬೇಕೆನ್ನುವಂಥದ್ದೇ ನಮ್ಮ ಆಶಯ. ಧನ್ಯವಾದಗಳು.